National News Bukkapatna. ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕ ಎರಡು ವರ್ಷಗಳಾದರೂ ರಿಪೇರಿ ಮಾಡಲು ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿ ಹೊಸಹಳ್ಳಿಯಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಎರಡು ವರ್ಷಗಳು ಕಳೆದರೂ ಸಹ ರಿಪೇರಿ ಮಾಡುವ ಗೋಜಿಗೆ ಸ್ಥಳೀಯ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಕ್ರಮ ಕೈಗೊಳ್ಳದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲದಲ್ಲಿ ಫ್ಲೋರೈಡ್ನ ಅಂಶ ಹೆಚ್ಚಾಗಿ ಕಂಡುಬರುತ್ತಿದ್ದು, ಇದರಿಂದಾಗಿ ಆರೋಗ್ಯದಲ್ಲಿ ವ್ಯತಿರಿಕ್ತ ಪರಿಣಾಮಗಳು ಉಂಟಾಗುತ್ತವೆ ಎಂದು ಮನಗಂಡ ಸರ್ಕಾರ ಪ್ರತಿ ಗ್ರಾಮದಲ್ಲಿಯೂ ಸಹ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸುವ ಮಹದಾಕಾಂಕ್ಷೆಯ ಶುದ್ಧ ಜಲ ಯೋಜನೆಯನ್ನು ಜಾರಿಗೆ ತಂದು ಎರಡು ವರ್ಷಗಳು ಕಾಲ ಗ್ರಾಮೀಣ ಮತ್ತು ಕುಡಿಯುವ ನೀರು ನೈರ್ಮಲ್ಯ ಇಲಾಖೆ ನಿರ್ವಹಿಸಲಾಗಿ ಎರಡು ವರ್ಷಗಳ ನಂತರ ಗ್ರಾಮ ಪಂಚಾಯಿತಿಗೆ ಬಿಟ್ಟುಕೊಡುತ್ತದೆ. ಗ್ರಾಮ ಪಂಚಾಯಿತಿ ಸ್ಥಳೀಯ ಸಂಘ ಸಂಸ್ಥೆಗಳಿಗೆ ಅಥವಾ ಸಿಬ್ಬಂದಿಯನ್ನು ನೇಮಕ ಮಾಡಿಕೊಂಡು ಅದನ್ನು ನಿರ್ವಹಣೆ ಮಾಡಬೇಕಾದ ಜವಾಬ್ದಾರಿ ತೆಗೆದುಕೊಳ್ಳಬೇಕು. ಆದರೆ ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯದಿಂದಾಗಿ ಎರಡು ವರ್ಷಗಳು ಕಳೆದರೂ ಸಹ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಗ್ರಾಮಸ್ಥರು ಅಶುದ್ಧ ನೀರನ್ನೇ ಕುಡಿಯುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಬೈಕುಗಳು ಇರುವಂತಹ ಮನೆಯವರು ಪಕ್ಕದ ಊರಿಗೆ ಹೋಗಿ ಶುದ್ಧ ಕುಡಿಯುವ ನೀರನ್ನು ತೆಗೆದುಕೊಂಡು ಬರುತ್ತಾರೆ. ಆದರೆ ಆ ಸೌಲಭ್ಯವಿಲ್ಲದಂತಹ ಜನ ಪಂಚಾಯಿತಿಯಿಂದ ಬಿಡುವ ನೀರನ್ನು ನಂಬಿಕೊಂಡು ಬಳಸುವ ಸ್ಥಿತಿ ನಿರ್ಮಾಣವಾಗಿದೆ. ಹೊಸಹಳ್ಳಿ, ಕ್ಯಾತೆದೇವರಹಟ್ಟಿ ಹಾಗೂ ಸುತ್ತಮುತ್ತಲಿನ ಜನರಿಗೆ ಶುದ್ಧ ಕುಡಿಯುವ ನೀರನ್ನು ಪೂರೈಸುತ್ತಿದ್ದ ಘಟಕ ಆದಷ್ಟು ಬೇಗ ರಿಪೇರಿ ಆಗಲಿ ಹಾಗೂ ಜನರಿಗೆ ಶುದ್ಧ ಕುಡಿಯುವ ನೀರು ಲಭಿಸುವಂತಾಗಲಿ, ಅವರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮಗಳಾಗುವ ಸಂಭವ ಕಡಿಮೆಯಾಗಲಿ ಎಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಬುಕ್ಕಾಪಟ್ಟಣ ಗೋಪಾಲ್ ಬಡಾವಣೆಯಲ್ಲಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಸಹ ಕೆಟ್ಟು ನಿಂತು ಎಂಟತ್ತು ತಿಂಗಳುಗಳು ಕಳೆದರೂ ಸಹ ರಿಪೇರಿ ಮಾಡುವ ಗೋಜಿಗೆ ಹೋಗಿಲ್ಲ. ಈ ಘಟಕವನ್ನು ಸಹ ಆದಷ್ಟು ಬೇಗ ಬಳಕೆಗೆ ಯೋಗ್ಯವನ್ನಾಗಿಸಿ ನೀಡಬೇಕಾಗಿ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ. ಹೊಸಹಳ್ಳಿಯಲ್ಲಿ ನಿರ್ಮಾಣವಾಗಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಬಹಳಷ್ಟು ದಿನಗಳು ಕಳೆದಿವೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದು, ಆದಷ್ಟು ಬೇಗ ಈ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದು. ಗುರುರಾಜ್ ಹೊಸಳ್ಳಿ, ವಾರ್ಡ್ ಸದಸ್ಯರು, ಗ್ರಾಮ ಪಂಚಾಯಿತಿ ಬುಕ್ಕಾಪಟ್ಟಣ. ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತ ಬಗ್ಗೆ ಗ್ರಾಮ ಪಂಚಾಯಿತಿ ಸದಸ್ಯರು ನಮಗೆ ಮನವಿ ನೀಡಿದ್ದಾರೆ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ವಹಣೆಗೆ ಮನೆ ಮಾಡಿದ್ದು, ಆದಷ್ಟು ಬೇಗ ಘಟಕವನ್ನು ಪುನಾರಂಭಿಸಲಾಗುವುದು. ಶಿವಶಂಕರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ. ಹೊಸಹಳ್ಳಿ ಶುದ್ಧ ಕುಡಿಯುವ ನೀರಿನ ಘಟಕ ಎರಡು ವರ್ಷಗಳಿಂದ ಕೆಟ್ಟು ನಿಂತಿರುವ ಬಗ್ಗೆ ಮನವಿ ಬಂದಿದ್ದು, ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಅಧಿಕಾರಿಗಳೊಂದಿಗೆ ಈ ಬಗ್ಗೆ ಮಾತನಾಡಿದ್ದು, ಆದಷ್ಟು ಬೇಗ ಘಟಕ ರಿಪೇರಿ ಮಾಡಿಸಲಾಗುವುದು. ಮುಜಾಹಿದ್, ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ಬುಕ್ಕಾಪಟ್ಟಣ.
ಬುಕ್ಕಪಟ್ಟಣದ ಪಕ್ಕ ಇರೋದು ಹೊಸಳ್ಳಿ. ಹೊಸಳ್ಳಿಗೆ ಫಿಲ್ಟರ್ ಆಗೈತೆ ಅಷ್ಟೇ, ಆದ್ರೂ ಹೆಸ್ರಿಗೆ ಮಾತ್ರ.
ಯಾರು ಬರಲ್ಲ, ನೋಡಲ್ಲ. ಈ ನಂಬರ್ಗಳಿಗೆ ಹೇಳಿದ್ರೆ ಹ್ಞೂ ಬರ್ತೀವಿ, ಇವಾಗ ಬರ್ತೀವಿ, ಅವಾಗ ಬರ್ತೀವಿ ಅಂತಾರೆ, ಹೋಗ್ತಾರಷ್ಟೇ. ನೀರಿಂದ ಭಾಳ ಪ್ರಾಬ್ಲಮ್ ನಮಗೆ. ಫಿಲ್ಟರ್ ನೀರು ಕುಡಿಬೇಕು ಅಂದ್ರೆ, ಹೋಗ್ಬೇಕು ಅಂದ್ರೆ ಹೆಣ್ಮಕ್ಳಿಗೆ ಕಳಿಸ್ಬೇಕು, ಗಾಡಿ ಕೊಟ್ಟು ಹೆಣ್ಮಕ್ಳಿಗೆ ಕಳಿಸಿದ್ರೆ ಭಯ. ಇಲ್ಲಿ ಏನಾನ ಜೇಪರ್ ಇದ್ರಾಗೆ ನೀರಿಲ್ಲ ಅಂದ್ರೆ ಮತ್ತೆ ಬುಕ್ಕಪಟ್ಟಣಕ್ಕೆ ಹೋಗ್ಬೇಕು. ಬುಕ್ಕಪಟ್ಟಣಕ್ಕೂ ನೀರಿಲ್ಲ ಅಂತಂದ್ರೆ ನಾವು ಹಳ್ಳದ ಮೇಲೆ ಹೋಗಿ ಈಗ ನೀರ್ ತರಕ್ ಹೋಗಿ ಅವಾಗ ಎಷ್ಟು ಭಯ ಅಂದ್ರೆ ಭಯ ಆಗೈತಿ. ಏನ್ ಆಬ್ಸೆಂಟ್ ಆಬ್ಸೆಂಟ್ ಆದ್ರೆ ಯಾರು ಹಾಕ್ತಾರೆ ನಮ್ಗೆ? ಹೆಣ್ಮಕ್ಳಿಗೆ ಯಾರು ಹಾಕ್ತಾರೆ? ಮನೆಗೆ ನಾವು ಮುತ್ಕುರ್ ಪತ್ಕುರ್ ಇದ್ದರೆ ಏನ್ ಮಾಡ್ಬೇಕು? ನಾವ್ ಹೋಗಕ್ಕಾಗುತ್ತೆ? ಹಿಂಗಾಗೈತಿ ಇಲ್ಲಿ ವಾತಾವರಣ. ಒಬ್ರು ಕಿವ್ಯಾಗ ಹಾಕಣಲ್ಲ.
ಮೆಂಬರ್ ಏನಂದ್ರು? ಮೆಂಬರಿಗೆ ಹೇಳಿದ್ಕೆ
ನೆಂಬರ್ ಹೇಳ ಏನ್ ಹೇಳ್ತಾರೆ, ಮಾಡ್ಕೊಡ್ತೀವಮ್ಮ ಅಂತಾರೆ, ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ ಅಷ್ಟೇ. ಅವಾಗ ಬಂದಾಗ್ಲೇ ಮಕ ತಿರ್ಗ ಮತ್ತೆ ಬರಲ್ಲ ಅವರು. ಹ್ಮ್ ತಿರ್ಗಾ ಯಾರ್ಯಾರು ಬಂದ ಪಂಚಾಯತ್ಗೆರು ಬರಲ್ಲ, ಇವ್ರು ಬರಲ್ಲ. ಹೆಂಗ ಬೀದಿ ನೀರಿನಲ್ಲಿ ನೀರ್ ಬೀಳೋದ್ರಿಂದ ಒಂದ್ ಸ್ವಲ್ಪ ಕುಡ್ಕೊಂಡು ಹೆಂಗೋ ಬಳಸ್ತೀವಿ ಅಷ್ಟೇ.
ಫಿಲ್ಟರ್ ನೀರು ಬೇಕು ಅಂದರೆ ಮಾರುತಿ ನಗರ ಹೋಗ್ಬೇಕು.
ಭಾರತಿ ನಗರಕ್ಕೆ ಹೋಗ್ಬೇಕು, ಇಲ್ಲ ಬುಕ್ಕಪಟ್ಟಣ ಹೋಗ್ಬೇಕು, ಇಲ್ಲ ಅಂದ್ರೆ ಜಯಪ್ಪರ ಇದಕ್ಕೆ ಹೋಗ್ಬೇಕಷ್ಟೇ. ನೀರ್ ಎಲ್ಲೆಲ್ಲೂ ಸಿಗಲ್ಲ.
ಇನ್ನು ಎಷ್ಟು ವರ್ಷ ಆಯ್ತು ಇದು ಕೆಟ್ಟೋಗಿ?
ಸುಮಾರು ನಾಲ್ಕೈದು ವರ್ಷ ಆತು ನೀರೇ ಬಿಟ್ಟಿಲ್ಲ ಇಲ್ಲಿ.
ಹ್ಞೂ.
ಒಂದ್ ತಿಂಗಳು ಮಾತ್ರ ಹಂಗೆ ಅಳ್ಳಾಡಿ ರಾಮಿನಿಂದ ಹೋದ್ರು.